ನಿಮ್ಮ ಪ್ರಶ್ನೆಗಳನ್ನು ನೀವು ಮುಂದುವರಿಸಬಹುದು.
ನನ್ನ ಮೂರನೇ ಪ್ರಶ್ನೆ, ಕೀಟಗಳನ್ನು ಕೊಲ್ಲುವಲ್ಲಿ ಕಟಾನದ ಕ್ರಮವೇನು?
ಉತ್ತರದ ವೈಶಿಷ್ಟ್ಯದ ಭಾಗ: ಕಟಾನಾ ಗಮನಾರ್ಹ ಕೀಟನಾಶಕ ಸಾಮರ್ಥ್ಯವನ್ನು ಹೊಂದಿದೆ.
ವಿಶೇಷತೆ: ತರಕಾರಿ ಬೆಳೆಗಳು ಮತ್ತು ವಾಣಿಜ್ಯ ಬೆಳೆಗಳಲ್ಲಿ ಹಣ್ಣು ಕೊರೆಯುವ ಹುಳುಗಳು ಮತ್ತು ಕಾಯಿಕೊರಕಗಳನ್ನು ಕಟಾನಾ ನಾಶಪಡಿಸುತ್ತದೆ. ಜೊತೆಗೆ ಭತ್ತ ಮತ್ತು ಇತರ ಬೆಳೆಗಳಲ್ಲಿ ಎಲೆಗಳ ಫೋಲ್ಡರ್ಗಳು ಮತ್ತು ಎಲೆಗಳನ್ನು ತಿನ್ನುವ ಕೀಟಗಳನ್ನು ಕಟಾನಾ ಕೊಲ್ಲುತ್ತದೆ.
ಪ್ರಯೋಜನ: ವಿವಿಧ ಬೆಳೆಗಳಿಗೆ ಹಾನಿಯನ್ನುಂಟು ಮಾಡುವ ಕಾಯಿಕೊರಕ, ಹಣ್ಣು ಕೊರೆಯುವ, ಎಲೆ ಕೊರೆಯುವ, ಎಲೆ ತಿನ್ನುವ ಕೀಟಗಳ ವಿರುದ್ಧ ಕಟಾನಾ ಮಾತ್ರ ರಕ್ಷಿಸುತ್ತದೆ. ಸಿಂಪರಣೆ ಮಾಡುವಾಗ ಕಟಾನದೊಂದಿಗೆ ಇತರ ಕೀಟನಾಶಕಗಳನ್ನು ಸೇರಿಸುವ ಅಗತ್ಯವಿಲ್ಲದೆ ಮತ್ತು ಬೆಳೆ ಇಳುವರಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇತರ ಕೀಟನಾಶಕಗಳನ್ನು ಸೇರಿಸುವ ಅಗತ್ಯವನ್ನು ತೆಗೆದುಹಾಕುವ ಮೂಲಕ ಕಟಾನಾ ರೈತರ ಹಣವನ್ನು ಉಳಿಸುತ್ತದೆ ಮತ್ತು ಕಾರ್ಮಿಕರನ್ನು ಕಡಿಮೆ ಮಾಡುತ್ತದೆ.